ಬೇಳೂರು ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಕಾಂಗ್ರೆಸ್ನವರ ಆರೋಪದಲ್ಲಿ ಹುರುಳಿಲ್ಲ. ಆಡಳಿತ ಮಂಡಳಿ ಯಾವುದೇ ತನಿಖೆಗೂ ಸಿದ್ಧವಿದೆ ಎಂದು ಹಾಲಿ ಅಧ್ಯಕ್ಷೆ ಪಿಎಂ ಪಾರ್ವತಿ ಸ್ಪಷ್ಟಪಡಿಸಿದ್ದಾರೆ. ಹನ್ನೆರಡು ಲಕ್ಷದ ನಲವತ್ತೇಳು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ರೂಪಾಯಿಗಳಷ್ಟು ಹಣದಲ್ಲಿ ಅವ್ಯವಹಾರವಾಗಿದೆ ಎಂದು ಆರೋಪಿಸಲಾಗಿದೆ. ಒಂದಷ್ಟು ಹಣವನ್ನು ಪಂಚಾಯಿತಿಯ ಅಭಿವೃದ್ಧಿ ಕಾಮಗಾರಿಗಳಿಗೆ ವಿನಿಯೋಗಿಸಲಾಗಿದೆ. ಆಡಿಟ್ ಸಂದರ್ಭ ಬಿಲ್ಗಳ ವ್ಯತ್ಯಾಸಕ್ಕೆ ಪಂಚಾಯಿತಿಯ ಅಂದಿನ ಕಾರ್ಯದರ್ಶಿ ಸುರೇಶ್ ಮತ್ತು ಲೆಕ್ಕಾಧಿಕಾರಿ ಶರಣಪ್ಪ ಹೊಣೆಗಾರರಾಗಿದ್ದಾರೆ. ಈಗ ಇಬ್ಬರೂ ಅಧಿಕಾರಿಗಳು ವರ್ಗಾವಣೆಗೊಂಡಿದ್ದು ಆಡಳಿತ ಮಂಡಳಿಯವರ ಪ್ರಶ್ನೆಗೆ ಉತ್ತರಿಸ್ತಾ ಇಲ್ಲ ಅಂತ ಇತ್ತೀಚೆಗೆ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಪಂಚಾಯಿತಿಯಲ್ಲಿ ಆಡಿಟ್ ನಡೆದ ಸಂದರ್ಭ ಪಿಡಿಒ ಹಾಗೂ ಲೆಕ್ಕಾಧಿಕಾರಿಯಿಂದ ತಪ್ಪಾಗಿರುವುದು ತಮ್ಮ ಗಮನಕ್ಕೆ ಬಂದಿದ್ದು, ಆ ಸಮಯದಲ್ಲೇ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಪಂಚಾಯಿತಿ ಆಡಳಿತ ಮಂಡಳಿ ವತಿಯಿಂದ ಲಿಖಿತ ದೂರು ನೀಡಲಾಗಿದೆ. ತನಿಖೆಯ ವಿವರ ತಮಗೆ ಸಿಕ್ಕಿಲ್ಲ ಅಂತ ಹೇಳಿದರು.
ಜಾಗ ಇತ್ತು, ಅದಾದ್ಮೇಲೆ ಕಡಂಗ ಜಾಗ ಇತ್ತು. ನಾವು ಅದಕ್ಕೆ ಯಾವುದೇ ರೀತಿ ಸಪೋರ್ಟ್ ಕೊಡಲಿಲ್ಲ, ಅವ್ರಿಗೆ ಎನ್ ಒ ಸಿ ಕೊಡಲಿಲ್ಲ. ಪಂಚಾಯತಿಂದ ನಾವು ಯಾವುದೇ ಕಾರಣಕ್ಕೂ ಎನ್ ಒ ಸಿ ಕೊಡಲಿಲ್ಲ. ಆ ವಿಷಯನೂ ಹಿಡ್ಕೊಂಡು ನಮಗೆ ಅದರಲ್ಲೂ ಸುಮಾರು ನಮ್ಮ ಆಡಳಿತ ಮಂಡಳಿಗೆ ಒತ್ತಡ ಕೊಟ್ಟರು, ನೀವು ಯಾಕೆ ಪರ್ಮಿಷನ್ ಕೊಟ್ರಿ, ಯಾಕೆ ಕೊಟ್ರಿ ಅಂತ. ನಾವು ಇವತ್ತವರೆಗೂ ಪರ್ಮಿಷನ್ ಯಾವುದೇ ರೀತಿ ಕೊಡಲಿಲ್ಲ. ಅದೇ ಟೈಮಲ್ಲಿ ಬಜ್ಜಗುಂಡಿಯ ಒಕ್ಕೋಡು ಅಂದ್ರೆ ಮಸೀದಿ ಇದೆಯಲ್ಲ, ಕಿಲ್ಲರಿ ಮಸೀದಿ ಇದೆಯಲ್ಲ, ಅದು ಏನಾಗಿದೆ ಅಂದ್ರೆ ಊರುಡೆ ಜಾಗದಲ್ಲಿ ಇರೋದು. ಅವರಿಗೆ ಹತ್ತು ಲಕ್ಷ ರೂಪಾಯಿ ಹಣ ಬಂದಿತ್ತು. ನಾನು ಒಬ್ಬ ಮಾಲೆ ಹಾಕಿದ್ದೆ, ಹತ್ತು ಲಕ್ಷ ರೂಪಾಯಿ ಹಣ ಬಂದಿತ್ತು. ನಾವು ಆ ಕಾಮಗಾರಿಗೆ ಎನ್ ಒ ಸಿನ ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅಂತ ಹೇಳಿದ್ರೆ ಅದು ಊರುಡೆ ಜಾಗ ಆಗಿದ್ರಿಂದ ಒಕ್ಫೋರ್ಡ್ಗೆ ಅದು ಒಕ್ಫೋರ್ಡ್ಗೆ ಸೇರಕ್ಕೆ ಬರೋದಿಲ್ಲ. ಹಾಗಾಗಿ ಆ ದುರುದ್ದೇಶವನ್ನು ಇಟ್ಕೊಂಡು ನಮ್ಮಲ್ಲಿ ತುಂಬಾ ಪಂಚಾಯತಿಗೆ ಬೇರೆ ಬೇರೆ ರೀತಿಯಲ್ಲಿ ಹಾನಿ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಎನ್ ಒ ಸಿ ಕೊಡಕ್ಕೂ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಜಾಗ ಅವ್ರದಲ್ಲ, ಮಸೀದಿ ಬಿಟ್ಟು ಬಿಟ್ಟು ಹಿಂದ್ಗಡೆ ಜಾಗ ಅದು ಅವ್ರ ಅವ್ರ ಜಾಗ ಅಲ್ಲ. ಆ ಜಾಗಕ್ಕೆ ಈಗ ಲೋಕಾಯುಕ್ತ ಕೋರ್ಟಲ್ಲಿ ತನಿಖೆನೂ ಆಗ್ತಾ ಇದೆ. ನಾವು ಆದ್ರಿಂದ ತನಿಖೆ ಆಗಬೇಕಾದ್ರೆ ನಾವು ಅದಕ್ಕೆ ಪರ್ಮಿಷನ್ ಕೊಡಕ್ ಬರೋದಿಲ್ಲ.
ನಾಲ್ಕು ವರ್ಷ ಆಡಳಿತ, ಈಗಾಗಲೇ ನಾಲ್ಕೂವರೆ ವರ್ಷದಲ್ಲಿ ಒಂದೇ ಒಂದು ಆಡಳಿತ ಮಂಡಳಿ ಮೇಲೆ ಕಪ್ಪು ಚುಕ್ಕೆ ಇಲ್ಲ ನಮ್ಮ ಆಡಳಿತ ಮಂಡಳಿ.
ನಾವು ದುರುಪಯೋಗ ಮಾಡಿಲ್ಲ ಸರ್.
ಅಷ್ಟು ಪ್ರಾಮಾಣಿಕವಾಗಿ
ನಮ್ಮಲ್ಲಿ ಅದೇ ಥರ ಒಂದೇ ರೀತಿಯಿಂದ ಹದಿನೈದು ಬಂದರೂ ನಾವು ಒಂದೇ ರೀತಿ ಇದ್ದೀವಿ ಸರ್, ಒಂದೇ ಥರ ಇದ್ದೀವಿ.
ಅಲ್ಲ, ಬೇಕು ಅಂತ ಹೇಳಿದ್ರೆ ಹಿಂದಿನ ಹತ್ತು ವರ್ಷದ್ದು ತನಿಖೆ ಮಾಡಲಿ. ನಾವೇನು ಆಡಳಿತ ಮಂಡಳಿ ಇದ್ದೀವಿ, ಸಂಪೂರ್ಣ ಸಹಕಾರ ಅವ್ರಿಗೂ ಕೊಡ್ತೀವಿ, ಅವ್ರ ಜೊತೆ ಸೇರ್ಕೊಂಡು ನಾವು ಕೈ ಜೋಡಿಸ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ ಎಲ್ಲರ ಪರವಾಗಿ.
ಕಪ್ಪು ಚುಕ್ಕೆ ಇಲ್ಲದ್ರಿಂದ ನಮಗೆ ಭಯ ಇಲ್ಲ.
ಅವ್ರು ಆರೋಪ ಮಾಡಿದಾರೆ ಅಷ್ಟೇ ಬಿಟ್ಟರೆ ನಾವು ಅದಿನ್ನೂ ಸಾಬೀತಾಗಿಲ್ಲ. ಎರಡನೇದಾಗಿ ಅದು ತನಿಖೆ ಹಂತದಲ್ಲಿದೆ, ಸಿ ಎಸ್ ಅವ್ರ ಹತ್ರ ತನಿಖೆ ಹಂತದಲ್ಲಿ ರಿಪೋರ್ಟ್ ಬಂದ ಮೇಲೆ ಅದು ಮಾಡಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಇನ್ನೊಂದಾಗಿ ನಾಲ್ಕು ವರ್ಷದಲ್ಲಿ ಏನೇನಾಗಿದೆ ಅದರ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ನಾಲ್ಕು ವರ್ಷ ಅಲ್ಲ, ಬೇಕು ಅಂತ ಹೇಳಿದ್ರೆ ಹತ್ತು ವರ್ಷ ಹಿಂದೆದ್ದು ತನಿಖೆ ಮಾಡಿ. ನಾವು ಇಡೀ ಆಡಳಿತ ಮಂಡಳಿ ಅದಕ್ಕೆ ಏನ್ ಸಹಕಾರ ಬೇಕು ನಾವು ಅದು ಕೊಡ್ಕೊಂಡು ಹೋಗ್ತೀವಿ. ಈಗ ಚುನಾವಣೆ ಹತ್ರ ಬಂತು ಅನ್ನೋ ಸಂದರ್ಭದಲ್ಲಿ ಇವರು ಇದನ್ನ ಆ, ಅದೇ ಆಧಾರರಹಿತವಾಗಿ ಆರೋಪ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ.
ಅದಕ್ಕೇನು ನಾವೇನು ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಬಟ್ ನಾವು ಮಾಡಿರೋ ಕೆಲಸಗಳು ಅವ್ರಿಗೆ ಆರೋಪರಹಿತವಾಗಿ ಮಾಡ್ತಾ ಇದ್ದಾರೆ.
ಖಂಡನೀಯ.
ಬಟ್ ಅದಕ್ಕೇನು ಆಯಸ್ಸು ಜಾಸ್ತಿ ದಿನ.
ಪಂಚಾಯಿತಿಯಲ್ಲಿ ನಡೆದಿರುವ ಹಣಕಾಸಿನ ವ್ಯತ್ಯಾಸಗಳಿಗೆ ಪಿಡಿಒ ಕಾರಣಕರ್ತರಾಗಿದ್ದಾರೆ ಎಂದು ಮಾಜಿ ಅಧ್ಯಕ್ಷ ಪ್ರಶಾಂತ್ ದೂರಿದರು. ಪಂಚಾಯಿತಿ ಚೆಕ್ಗಳಿಗೆ ಪಿಡಿಒ ಸೇರಿದಂತೆ ಅಧ್ಯಕ್ಷರಾದ ನೀವು ಸಹಿ ಹಾಕಿದ್ದೀರಲ್ಲ ಎಂಬ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಪ್ರಶಾಂತ್ ಅವರು, ಅಪಘಾತಕ್ಕೆ ತುತ್ತಾಗಿದ್ದ ಸಂದರ್ಭ ಏಳು ತಿಂಗಳು ಚಿಕಿತ್ಸೆಯಲ್ಲಿದ್ದೆ. ಆ ಸಂದರ್ಭ ಎಲ್ಲವನ್ನ ಪರಿಶೀಲಿಸಲು ಸಾಧ್ಯವಾಗಲಿಲ್ಲ ಅಂತ ಹೇಳಿದರು.
ಖಾತೆಗೆ ದಿನಾಂಕ ಇಪ್ಪತ್ತೊಂಬತ್ತು ಮೂರರಂದು ಹನ್ನೆರಡೂವರೆ ಲಕ್ಷ ರೂಗಳನ್ನು ಜಮೆ ಆಗಿದೆ. ಈ ಅನುದಾನದಲ್ಲಿ ಯಾವ ಉದ್ದೇಶಕ್ಕಾಗಿ ಅಂದ್ರೆ ಯಾವ ಉದ್ದೇಶಕ್ಕಾಗಿ ಬಿಡುಗಡೆ ಆಗಿದೆ ಎಂಬುದಕ್ಕೆ ಯಾವ ಸುತ್ತೋಲೆಗಳನ್ನು ಗ್ರಾಮ ಪಂಚಾಯತಿಗೆ ಇಲ್ಲಿವರೆಗೂ ನೀಡಿರುವುದಿಲ್ಲ. ಯಾರಿಗೆ? ಗ್ರಾಮ ಪಂಚಾಯತಿಗೆ. ಈ ಕಾ ಅದೇ ರೀತಿ ಯಾವ ಕಾಮಗಾರಿಗೆ ಸರ್ಕಾರದಿಂದ ಗ್ರಾಮ ಪಂಚಾಯತಿಗೆ ಜೆ ಜೆ ಎಂ ಇಂದ ಬಂದ ಹಣವೆಂದು ಭಾವಿಸಿ ನಾವು, ಅಂದ್ರೆ ಜೆ ಜೆ ಎಂ ನಿಮಗೆ ಗೊತ್ತಿರ್ಬೋದು ಜಲ್ ಜೀವನ್ ಮಿಷನ್ ಅಂತೇಳಿ ನಾವು ಕಾಂಟ್ರಿಬ್ಯೂಷನ್ ಅನ್ನು ನಾವು ಕಟ್ಟಿದ್ದ ಯಾವುದು ಫಿಫ್ಟೀನ್ ಫೈನಾನ್ಸಲ್ಲಿ. ಪ್ರತಿ ಗ್ರಾಮ ಪಂಚಾಯತಿ, ನಮ್ಮ ಗ್ರಾಮ ಪಂಚಾಯತಿ ಐದು ವಾರ್ಡಲ್ಲೂ ಕಾಮಗಾರಿಗಳು ಬಂದಾಗ ಅದನ್ನ ಕಾಂಟ್ರಿಬ್ಯೂಷನ್ ಅಂತೇಳಿ ನಾವು ಸರ್ಕಾರಕ್ಕೆ ಕಟ್ಟಿದ್ದ ಆ ಹಣ ಅಂತ ಹೇಳ್ಕೊಂಡು ನಾವು ನಾವೇನ್ ಮಾಡ್ದ ಸಾಮಾನ್ಯ ಸಾಮಾನ್ಯ ಸಭೆಯಲ್ಲಿ ನಾವು ಚರ್ಚಿಸಿ ಇದನ್ನ ಎಲ್ಲ ವಾರ್ಡ್ಗಳಲ್ಲೂ ಕುಡಿಯುವ ನೀರಿನ ನಿರ್ವಹಣೆಗೋಸ್ಕರ, ಅಂದ್ರೆ ಈ ನಿರ್ವಹಣೆಗೋಸ್ಕರ ಮತ್ತು ಅಲ್ಲಿ.
ಗೋಷ್ಠಿಯಲ್ಲಿ ಪಂಚಾಯಿತಿ ಆಡಳಿತ ಮಂಡಳಿ ಉಪಾಧ್ಯಕ್ಷ K P Sudarshan, A S Yogendra, K Bhaskar ಪಾಲ್ಗೊಂಡಿದ್ದರು.